ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರೋ ಮಾಹಿತಿ ಯಾವ್ದಪ್ಪ ಅಂತಂದ್ರೆ, ನಿಮ್ಮ voter I D card number ಅನ್ನ ಏನಾದ್ರು ಎಪಿಕ್ ನಂಬರ್ ಅನ್ನ ಏನಾದ್ರು ಮರ್ತು ಹೋಗಿದ್ರೆ, ಅಂದ್ರೆ ನಿಮ್ಮ ಏನು voter I D card ಕಳೆದು ಕಳೆದು ಹೋಗಿದ್ರೆ ಅದು ನಿಮಗೆ ಸಿಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಎಪಿಕ್ ನಂಬರ್ ಮಾತ್ರ ಬೇಕಾಗಿರುತ್ತೆ. ಸೊ ನಿಮ್ಮ voter I D number ಇದ್ರೂ ಕೂಡ ಆ ನಂಬರ್ ಇಂದ ಡೌನ್ಲೋಡ್ ಮಾಡ್ಬೋದಾಗಿರುತ್ತೆ. ಹಾಗಾಗಿ ನಿಮಗೆ ಎಪಿಕ್ ನಂಬರ್ ಬೇಕಾಗಿರುತ್ತೆ. ಅದನ್ನ ನೀವು ಯಾವ ರೀತಿ ಕಂಡುಹಿಡಿಯೋದು ಅಂದ್ರೆ, ನಿಮ್ಮ ಮೊಬೈಲ್ ನಂಬರ್ ಅನ್ನ ನಿಮ್ಮ ವೋಟರ್ I ಡಿಗೆ ಲಿಂಕ್ ಮಾಡದೇ ಇದ್ರು ಕೂಡ ನಿಮ್ಮ ಎಪಿಕ್ ನಂಬರ್ ಅನ್ನ ಕಂಡುಹಿಡಿಬಹುದು. ಸೊ ಅದನ್ನ ಯಾವ ರೀತಿ ಕಂಡುಹಿಡಿಯೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ ನ subscribe ಆಗಿಲ್ಲ ಅಂದ್ರೆ ಈಗಲೇ subscribe ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೊಂದು LIKE ಮಾಡೋದನ್ನ ಮರಿಬೇಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ SHARE ಮಾಡಿ ಫ್ರೆಂಡ್ಸ್. ಸೊ ಯಾರೆಲ್ಲ voter I D card ಅನ್ನ ಇಟ್ಕೊಂಡಿರ್ತಾರೋ ಸೊ ಅವ್ರಿಗೆ ಎಪಿಕ್ ನಂಬರ್ ಏನು ಗೊತ್ತಿಲ್ಲ ಅಂದ್ರೆ, ನಿಮ್ಮ voter I D card ಮರ್ತೋಗಿರುತ್ತೆ, ಮತ್ತೆ ಹೊಸದಾಗಿ ನೀವು ಡೌನ್ಲೋಡ್ ಮಾಡ್ಬೇಕು ಈಗ. ಸೊ ಎಪಿಕ್ ನಂಬರ್ ಬೇಕು ಅನ್ನೋರು ಮಾತ್ರ ಈ ವಿಡಿಯೋನ ಖಂಡಿತವಾಗಿ ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ. ಸೊ ಯಾವ ರೀತಿಯಪ್ಪ ಅಂತಂದ್ರೆ, ಸೊ ಮೊದಲೇದಾಗಿ ನಿಮ್ಮ ಮೊಬೈಲ್ ಅಲ್ಲಿ ನೀವು ಒಂದು ಆಪ್ ಅನ್ನ ಡೌನ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಆಪ್ ಬಂದ್ಬಿಟ್ಟು ನಾನು ಪಕ್ಕದ ಸ್ಕ್ರೀನ್ ಅಲ್ಲಿ ಕೂಡ ತೋರಿಸ್ತಾ ಇರ್ತೇನೆ. ಸೊ ಯಾವ್ಯಾವ ರೀತಿ ನಾವು ಅದನ್ನ ನಾವು ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ಆ ನಂಬರ್ ಅನ್ನ ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋದನ್ನ ನಿಮಗೆ ಡೀಟೇಲ್ ಆಗಿ ನಾನು ಪಕ್ಕದ ಸ್ಕ್ರೀನ್ ಅಲ್ಲೂ ಕೂಡ ತೋರಿಸ್ತೇನೆ, ನೀವು ನೋಡ್ಕೊಳ್ಬಹುದು. ಸೊ ಮೊದಲಿಗೆ ನೀವು ನೀವು ಒಂದು ಆಪ್ ಅನ್ನ ಡೌನ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಆಪ್ ಬಂದ್ಬಿಟ್ಟು ವೋಟರ್ ಹೆಲ್ಪ್ ಲೈನ್ ಅಂತ. ಸೊ ಮೊದಲಿಗೆ ನೀವು ಪ್ಲೇ ಸ್ಟೋರ್ಗೆ ಹೋಗಿ, ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ನಿಮ್ಮ ವೋಟರ್ ಹೆಲ್ಪ್ ಲೈನ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಒಂದು ವೋಟರ್ ಹೆಲ್ಪ್ ಲೈನ್ ಆಪ್ ನಿಮಗೆ ಶೋ ಆಗುತ್ತೆ. ಸೊ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ ನಲ್ಲಿ. ಸೊ ಇನ್ಸ್ಟಾಲ್ ಮಾಡಿದ ನಂತರ ನೋಡ್ಬೋದು ನೀವು ಈ ರೀತಿಯಾಗಿ ನಿಮ್ಮ ಆಪ್ ಓಪನ್ ಆಗುತ್ತೆ. ನಂತರ ಓಪನ್ ಮಾಡಿ, ಓಪನ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಪಕ್ಕದಲ್ಲಿ ಶೋ ಕೂಡ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ ಸುಮಾರು ಆಪ್ಷನ್ಸ್ ಗಳು ಶೋ ಆಗುತ್ತೆ. ನಮಗೆ ಈಗ ಬೇಕಾಗಿರ್ತಕ್ಕಂಥ ಏನು, ನಮಗೆ voter I D number ಗೊತ್ತಿಲ್ಲ, so voter I D number ಕೂಡ ಬೇಕಾಗಿದೆ. ಹಾಗಾಗಿ ಇಲ್ಲಿ ಡೌನ್ಲೋಡ್ ಇ ಎಪಿಕ್ ಅನ್ನೋ ಒಂದು ಆಪ್ಷನ್ಸ್ ಇದೆ, ನೋಡ್ತಾ ಇರ್ಬೋದು. ಸೊ ಡೌನ್ಲೋಡ್ ಇ ಎಪಿಕ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ friends. So download e EPIC ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ನಿಮಗೆ ಒಂದು ನೆಕ್ಸ್ಟ್ ಒಂದು ಪೇಜ್ ಶೋ ಆಗುತ್ತೆ. ಇಲ್ಲಿ ನೋಡ್ಬೋದು do you have a voter I D referral number ಅಂತ ಇದೆ. ಸೊ ಇಲ್ಲಿ yes I have a EPIC number ಅನ್ನೋದು ಒಂದು ಆಪ್ಷನ್ಸ್ ಇದೆ. ಅದಾದ ನಂತರ ನೋಡ್ಬೋದು ಪಕ್ಕದಲ್ಲಿ yes I have a from referral number ಅಂತ ಇದೆ. ಇನ್ನೊಂದು ಕೆಳಗಡೆ ಸರ್ಚ್ ಬೈ ಡೀಟೇಲ್ಸ್ ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಈಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಸರ್ಚ್ ಬೈ ಡೀಟೇಲ್ಸ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ನಿಮ್ಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸುಮಾರು ಆಪ್ಷನ್ಸ್ ಗಳು ಕೂಡ ಇಲ್ಲೂ ಕೂಡ ಕಾಣುತ್ತೆ. ಸರ್ಚ್ ಬೈ ಮೊಬೈಲ್ ನಂಬರ್ ಅಂತ ಇದೆ, ಹಾಗೆ search by by R Q R code ಅಂತ ಇದೆ, ಮತ್ತೆ ಸರ್ಚ್ ಬೈ ಡೀಟೇಲ್ಸ್ ಅನ್ನೋ ಒಂದು ಆಪ್ಷನ್ಸ್ ಕೂಡ ಇದೆ. ಸೊ ಇಲ್ಲಿ ನಮಗೆ ನಮಗೆ ಎಪಿಕ್ ನಂಬರ್ ಗೊತ್ತಿಲ್ಲ, ಹಾಗಾಗಿ ಸರ್ಚ್ ಬೈ ಡೀಟೇಲ್ಸ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಸೊ ಸರ್ಚ್ ಬೈ ಡೀಟೇಲ್ಸ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನಿಮ್ಮ ಏನು ಫಸ್ಟ್ ನೇಮ್ ಏನಿರುತ್ತೆ, ನಿಮ್ಮ ಡೀಟೇಲ್ಸ್ ಏನಿರುತ್ತೋ, ನಿಮ್ಮ ಹೆಸರು ಏನಿರುತ್ತೋ, ನಿಮ್ಮ ವೋಟರ್ I ಡಿಲಿ ಯಾವ ರೀತಿ ಹೆಸರು ಕೊಟ್ಟಿದ್ರ ಅಂತ ನಿಮಗೆ ಗೊತ್ತಿರುತ್ತೋ, ಸೊ ಆ ಹೆಸರನ್ನ ನೀವು ಇಲ್ಲಿ ಟೈಪ್ ಮಾಡ್ಕೊಳ್ಳಿ, ನಿಮ್ಮ ನೇಮನ್ನ. ಸೊ ನಿಮ್ಮ ಲಾಸ್ಟ್ ನೇಮ್ ಇದ್ರೆ ಟೈಪ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬಿಡಿ. ಅದಾದ ನಂತರ ರಿಲೇಟಿವ್ ನೇಮ್ ಅಂತ ಇರುತ್ತೆ. ರಿಲೇಟಿವ್ ನೇಮ್ ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ತಂದೆಯವರ ಹೆಸರನ್ನ ಕೊಟ್ಟಿರ್ತಾರೆ, ಯಾರು voterID ಆಗಿರ್ತಾರೋ ಅವ್ರ ತಂದೆಯವರ ಹೆಸರು ಕೊಟ್ಟಿರ್ತಾರೆ ಅಥವಾ ಮದರ್ ಹೆಸರನ್ನ ಕೊಟ್ಟಿರ್ತಾರೆ. ಸೊ ಅದನ್ನ ಟೈಪ್ ಮಾಡ್ಕೊಳ್ಳಿ. ಒಂದ್ ವೇಳೆ ಕೆಳಗಡೆ ನಿಮ್ಮ ಏಜ್ ಏನಿದೆ, ಏಜ್ ಅನ್ನೋದ ಏಜ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಏಜ್ ಟೈಪ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಜೆಂಡರ್ ಯಾವ್ದು, ಮೇಲ ಫಿಮೇಲ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಸ್ಟೇಟ್ ಏನಿದೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಕೆಳಗಡೆ ನಿಮ್ಮ ಡಿಸ್ಟಿಕ್ ಯಾವುದು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ಸ್ ಅಂದ್ರೆ ನಿಮ್ಮ ಯಾವ ತಾಲೂಕಲ್ಲಿ ನೀವು ವೋಟರ್ನ ಹಾಕ್ತಾ ಇದ್ದೀರಾ, ವೋಟರ್ನ ಹಾಕ್ತಾ ಇದ್ದೀರಾ, ಸೊ ಆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಂಡು ಸೊ ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ಈಗೆಲ್ಲ ಫಿಲ್ ಮಾಡಿಕೊಂಡಿದ್ವಿ. ಸೊ ಫಿಲ್ ಮಾಡಿದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಕೆಳಗಡೆ ನೋಡ್ಬೋದು ನಿಮಗೆ ಸರ್ಚ್ ಅನ್ನೋ ಒಂದು ಆಪ್ಷನ್ ಶೋ ಆಗುತ್ತೆ. ಸೊ ಸರ್ಚ್ ಅನ್ನ ಎಲ್ಲ ಫಿಲ್ ಮಾಡಿದ ನಂತರ ನೀವು ಕೆಳಗಡೆ ಸರ್ಚ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸರ್ಚ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಶೋ ಆಗುತ್ತೆ. ಇಲ್ಲಿ ಇಲ್ಲಿ ನಿಮ್ಮ ಏನು ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೋ ಇಷ್ಟೆಲ್ಲಾನು ಎಲ್ಲ ಡೀಟೇಲ್ಸ್ ಕೂಡ ನಿಮಗೆ ಇಲ್ಲಿ ಶೋ ಆಗುತ್ತೆ. ಅದಾದ ನಂತರ ನಿಮ್ಮ ಎಪಿಕ್ ನಂಬರ್ ಕೂಡ ಮೇಲೆ ಫಸ್ಟ್ ಒನ್ ಅಲ್ಲಿ ನಿಮಗೆ ಶೋ ಆಗುತ್ತೆ. ಇದು ನಿಮ್ಮ ಇನ್ನೊಂದು ಇಂಪಾರ್ಟೆಂಟ್. ಅಲ್ಲಿ ಏನಾದ್ರೂ ನೀವು ಮಿಸ್ ಮ್ಯಾಚ್ ತಪ್ಪಾಗಿ ನಿಮ್ಮ ಹೆಸರನ್ನ ನೀವು ಟೈಪ್ ಮಾಡಿದ್ರೆ ಅಥವಾ ನಿಮ್ಮ ಏನೋ ಆ ಅಪ್ಲಿಕೇಶನ್ಸ್ ಅಲ್ಲಿ ಯಾವ್ದಾದ್ರು ಹೆಸರನ್ನ ಮಿಸ್ಟೇಕ್ ಮಾಡಿದ್ರು, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರು ನಿಮ್ಮ ಡೀಟೇಲ್ಸ್ ಇಲ್ಲಿ ಶೋ ಆಗಲ್ಲ. ಸೊ ಅದನ್ನ ನೀವು ಸರಿಯಾಗಿ ಟೈಪ್ ಮಾಡ್ಕೊಳ್ಳಿ. ಸೊ ಟೈಪ್ ಮಾಡಿದ ನಂತರ ನೋಡ್ಬೋದು ನಿಮ್ಮ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಶೋ ಆಗುತ್ತೆ. ನಿಮ್ಮ ಎಪಿಕ್ ನಂಬರ್ ಕೂಡ ಮೇಲೆ ಫಸ್ಟ್ ಒನ್ ನಿಮಗೆ ಶೋ ಆಗುತ್ತೆ. ಈ ರೀತಿಯಾಗಿ ನಿಮ್ಮ voterID number ಅನ್ನ ಈಸಿಯಾಗಿ ನೀವು ಕಲೆಕ್ಟ್ ಮಾಡ್ಕೊಳ್ಬಹುದು. ಯಾವುದೇ ತರದ ನಿಮ್ಮ ಮೊಬೈಲ್ ನಂಬರ್ನ ಒ ಟಿ ಪಿ ಮುಖಾಂತರ ಬೇಕಾಗಿಲ್ಲ, ಏನು ಇಲ್ಲ, ಆರಾಮಾಗಿ ನೀವು ನಿಮ್ಮ ಎಪಿಕ್ ನಂಬರ್ ಅನ್ನ ಪಡ್ಕೊಳ್ಬಹುದು ಫ್ರೆಂಡ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ, ತುಂಬಾ ಈಸಿಯಾಗಿ ಪಡ್ಕೊಳ್ಬಹುದು. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು LIKE ಅನ್ನ ಮಾಡಿ, ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಈ ಈ ವಿಡಿಯೋ ಯಾರಿಗೆಲ್ಲ ಉಪಯುಕ್ತ ಆಗುತ್ತೆ ಅನ್ನೋದಾದ್ರೆ ಅವರೆಲ್ಲರಿಗೂ ಕೂಡ ಈ ವಿಡಿಯೋನ SHARE ಮಾಡಿ ಫ್ರೆಂಡ್ಸ್. ಸೊ ಮಿಸ್ ಮಾಡದೆ. So thank you for watching, take care.